ಆತ್ಮೀಯರೇ, SURYACHANDRAN GALAXY MEDIAಕ್ಕೆ ಸ್ವಾಗತ ಸುಸ್ವಾಗತ. ಗೋವಾ ವಿಮೋಚನಾ ಚಳವಳಿಯು ಭಾರತದ ಗೋವಾದಲ್ಲಿ ಪೋರ್ಚುಗೀಸ್ ವಸಾಹತುಶಾಹಿ ಆಳ್ವಿಕೆಯನ್ನು ಕೊನೆಗೊಳಿಸಲು ಹೋರಾಡಿದ ಚಳವಳಿಯಾಗಿದೆ. ಆಗಸ್ಟ್ ತಿಂಗಳು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅರವತ್ತೊಂದು ಸತ್ಯಾಗ್ರಹಿಗಳ ತಂಡದ ಧುರೀಣತ್ವವನ್ನು ಶ್ರೀ ಚನ್ನಪ್ಪ ವಾಲಿಯವರು ವಹಿಸಿಕೊಂಡಿರುತ್ತಾರೆ. ಶ್ರೀ ಮುರುಗೋಡ್ ಮಹಾದೇವಪ್ಪನವರು, ಕಾರವಾರದ ಪ್ರಸ್ವಾ ಪಕ್ಷದ ಕಾರ್ಯದರ್ಶಿಗಳಾದ ಶ್ರೀ ಎಸ್ ಜೆ ಭಟ್ ಮೊದಲಾದವರನ್ನೊಳಗೊಂಡ ಈ ತಂಡದಲ್ಲಿ ಅಖಂಡ ಕರ್ನಾಟಕದ ಮೂಲೆ ಮೂಲೆಗಳ ಪ್ರತಿನಿಧಿಗಳು ಮತ್ತು ಓರ್ವ ಮಹಿಳೆಯೂ ಸಹ ಸತ್ಯಾಗ್ರಹಿ ತಂಡದಲ್ಲಿ ಇರುತ್ತಾರೆ. ಅಂದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪ್ರಸ್ವಾ ಪಕ್ಷದ ಆಶ್ರಯದಲ್ಲಿ ಹೊರಟ ಈ ತಂಡದಲ್ಲಿ ಕೆಲ ವೈಯಕ್ತಿಕ ಕಾಂಗ್ರೆಸ್ಸಿಗರು ಇದ್ದರು. ಎಲ್ಲ ಸತ್ಯಾಗ್ರಹಿಗಳು ಕಾರವಾರವನ್ನು ದಿನಾಂಕ ಎಂಟು ಎಂಟು ಸಾವಿರದ ಒಂಬೈನೂರ ಐವತ್ತೈದರಂದು ಮುಟ್ಟುತ್ತಾರೆ. ತಂಡದ ಮುಖಂಡತ್ವವನ್ನು ಹೊಂದಿದ್ದ ಶ್ರೀ ಚೆನ್ನಪ್ಪನವರು ವಿಶೇಷ ಕಾರಿನಲ್ಲಿ ರಾತ್ರಿ ಒಂಬತ್ತರ ಸುಮಾರಿಗೆ ಕಾರವಾರವನ್ನು ತಲುಪುತ್ತಾರೆ. ಎಲ್ಲ ಸತ್ಯಾಗ್ರಹಿಗಳು ನಗರ ಭವನದ ಕಟ್ಟಡದಲ್ಲಿ ಇರುತ್ತಾರೆ. ಸ್ಥಳೀಕ ಗೋವಾ ವಿಮೋಚನಾ ಸಮಿತಿಯವರು ಅವರಿಗೆ ಊಟ ತಿಂಡಿಗಳ ಏರ್ಪಾಟನ್ನು ಮಾಡಿರುತ್ತಾರೆ. ಎಲ್ಲ ಸತ್ಯಾಗ್ರಹಿಗಳು ಗೋವೆಯಿಂದ ಪೋರ್ಚುಗೀಸರನ್ನು ಹೊರದಬ್ಬಲು ಈ ರೀತಿ ಅನೇಕ ಬಾರಿ ಶ್ರಮವಹಿಸಿರುತ್ತಾರೆ. ಪೋರ್ಚುಗೀಸರು ಇವರನ್ನು ಮೈನುಗ್ಗು ಆಗುವ ಹಾಗೆ ಹಲ್ಲೆಗಳನ್ನು ಮಾಡಿ ಕಳುಹಿಸಿರುತ್ತಾರೆ. ಎಲ್ಲ ಸತ್ಯಾಗ್ರಹಿಗಳನ್ನು ಪ್ರತಿ ಸಲದಂತೆ ರಾತ್ರಿ ವೇಳೆಯಲ್ಲಿಯೇ ಗಡಿಗೆ ಕಳುಹಿಸಬೇಕೆಂದು ಸ್ಥಳೀಕ ಕಾರ್ಯಕರ್ತರು ವಿಚಾರ ಮಾಡಿಕೊಂಡಿರುತ್ತಾರೆ. ಈ ವಿಚಾರವನ್ನು ಶ್ರೀ ಚೆನ್ನಪ್ಪ ವಾಲಿ ಇವರಿಗೆ ತಿಳಿದ ಕೂಡಲೇ ಅವರು ಅದಕ್ಕೆ ಒಪ್ಪುವುದಿಲ್ಲ. ಸತ್ಯಾಗ್ರಹವು ಹಗಲಿನಲ್ಲಿ ಮತ್ತು ಬಹಿರಂಗವಾಗಿಯೇ ನಡೆಯಬೇಕು, ನಾವು ಕಳ್ಳ ಮಾರ್ಗದಿಂದ ಪ್ರವೇಶಿಸದೆ ರಾಜ್ಯ ಮಾರ್ಗಗಳಿಂದ ಪ್ರವೇಶಿಸಬೇಕೆಂದು ಹಠ ಹಿಡಿಯುತ್ತಾರೆ. ಎಷ್ಟು ಹೇಳಿದರೂ ವಾಲಿಯವರು ಕೇಳುವುದಿಲ್ಲ. ಕೊನೆಗೆ ಹಗಲಿನಲ್ಲಿಯೇ ಗಡಿ ದಾಟಬೇಕೆಂದು ತೀರ್ಮಾನ ಮಾಡಿ ಗುಡ್ಡದ ಮಾರ್ಗವಾಗಿ ಸಾಗಲು ನಿರ್ಧಾರವಾಗುತ್ತದೆ. ಆಗಸ್ಟ್ ಒಂಬತ್ತು ಸಾವಿರದ ಒಂಬೈನೂರ ಐವತ್ತೈದರ ಮುಂಜಾನೆ ಎಂಟು ಮೂವತ್ತರ ಸುಮಾರಿಗೆ ಶ್ರೀ ಚೆನ್ನಪ್ಪ ವಾಲಿಯವರ ತಂಡ ಕಾರವಾರದಿಂದ ಮಾಜಾಳಿಗೆ ಗಡಿಗೆ ಬಸ್ಸಿನಲ್ಲಿ ಹೊರಡುತ್ತಾರೆ. ಮಾಜಾಳಿ ಗಡಿಗೆ ತಲುಪಿದ ನಂತರ ಸತ್ಯಾಗ್ರಹಿಗಳು ಕಾಲ್ನಡಿಗೆಯಿಂದ ಹೋಗಲು ಪ್ರಾರಂಭಿಸುತ್ತಾರೆ.
ಮಾಜಾಳಿಯಿಂದ ಮೂರು ಮೈಲು ನಡೆದು ಎಲ್ಲರೂ ಗೋವಾ ಕಾಂಗ್ರೆಸ್ಸಿನವರ ಶಿಬಿರವಿರುವ ಅಂಗಡಿ ಗ್ರಾಮಕ್ಕೆ ಬರುತ್ತಾರೆ. ಅಲ್ಲಿರುವ ಶಿವ ದೇವಾಲಯದಲ್ಲಿ ಕೆಲ ಹೊತ್ತು ವಿಶ್ರಮಿಸಿಕೊಳ್ಳುತ್ತಾರೆ. ಶಿಬಿರದಲ್ಲಿ ಉಪಹಾರ ಸೇವನೆ ಮಾಡಿ ಅಂಗಡಿ ಎಂಬ ಹಳ್ಳಿಯಿಂದ ಗುಡ್ಡಗಾಡುಗಳಲ್ಲಿ ಗೋವಾ ಗಡಿಗೆ ಕಾಲುದಾರಿಗಳಲ್ಲಿ ಹೋಗುತ್ತಾರೆ. ಗೋವಾ ಗಡಿಯು ಆರು ಮೈಲು ದೂರ ಇರುತ್ತದೆ. ಸತ್ಯಾಗ್ರಹಿಗಳು ಹೆಚ್ಚಿನ ಬಟ್ಟೆ ಬರೆಗಳನ್ನು, ನಾಣ್ಯಗಳನ್ನು ತಂದಿರುವುದಿಲ್ಲ. ಯಾಕೆಂದರೆ ಪೋರ್ಚುಗೀಸರು ಕಸಿದುಕೊಳ್ಳುತ್ತಾರೆಂದು ಹಾಗೆ ಬಂದಿರುತ್ತಾರೆ. ಸತ್ಯಾಗ್ರಹಿಗಳು ಹಾಗೆ ಹೋಗುತ್ತಾ ಹೋಗುತ್ತಾ ಗೋವೆಯ ಅರಣ್ಯವನ್ನು ಪ್ರವೇಶ ಮಾಡುತ್ತಾರೆ. ಸತ್ಯಾಗ್ರಹಿಗಳು ರಂಗಿನಿ ಗಡಿಯ ಮಾರ್ಗವನ್ನು ಹಿಡಿದಿದ್ದರಿಂದ ಯಾವುದೇ ಗೋವೆಯ ಹಳ್ಳಿಗೆ ಹೋಗಬೇಕಾದರೆ ಬಹುದೂರ ಅಡವಿಯಲ್ಲಿ ನಡೆಯುತ್ತಾರೆ. ಅನೇಕಾನೇಕ ಸಮಸ್ಯೆಗಳನ್ನು ಹತ್ತಿಕ್ಕಿ ಮುಂದೆ ಮುಂದೆ ಸಾಗುತ್ತಿರುತ್ತಾರೆ. ಕೆಲವೊಂದು ಬಾರಿ ಕೆಸರನ್ನು ದಾಟುವ ಸಮಸ್ಯೆ ಬರುತ್ತದೆ. ಒಂದೊಂದು ಬಾರಿ ಕೆಸರಿನಲ್ಲಿ ತೊಡೆಯವರೆಗೂ ಕಾಲು ಸಿಗುತ್ತದೆ. ಇಂಥ ಅನೇಕ ಸಮಸ್ಯೆಗಳನ್ನು ಹತ್ತಿಕ್ಕಿ ಮುಂದೆ ಮುಂದೆ ಸಾಗುತ್ತಿರುತ್ತಾರೆ. ಸಾಗುತ್ತಾ ಹೋಗಿ ಗೋವೆಯ ಗಡಿಯಲ್ಲಿ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ದಾಟಿ ಗೋವೆಯಲ್ಲಿ ಕಾಲಿಡುತ್ತಾರೆ. ಅವರು ಸಂಜೆವರೆಗೆ ಹದಿನೇಳು ಮೈಲು ನಡೆದು ನಂತರ ಅವರಿಗೆ ರಂಗಿನಿಯ ಮಾರ್ಗವಾಗಿ ಹೋಗುವ ಗೋಪಾಸಿಟ್ಟ ಪೈಂಗಣಿ ರಸ್ತೆಯು ಸಿಗುತ್ತದೆ. ರಸ್ತೆಯಲ್ಲಿ ಕೆಲ ರೈತ ಸ್ತ್ರೀಯರು ಗದ್ದೆಗಳಲ್ಲಿ ಕೆಲಸ ಮಾಡುವುದು ಕಂಡುಬರುತ್ತದೆ. ಅವರು ಸತ್ಯಾಗ್ರಹಿಗಳನ್ನು ನೋಡಿದ ಕೂಡಲೇ ಓಡಿ ಹೋಗುತ್ತಾರೆ. ಸತ್ಯಾಗ್ರಹಿಗಳಿಗೆ ದಾರಿಯಲ್ಲಿ ಕೆಲ ರೈತರು ಚಳವಳಿ ಬಗ್ಗೆ ಸಹಾನುಭೂತಿ ವ್ಯಕ್ತಪಡಿಸುತ್ತಾರೆ. ಸತ್ಯಾಗ್ರಹಿಗಳು ಒಂದು ಹಳ್ಳದ ಬಳಿ ಸ್ವಲ್ಪ ವಿಶ್ರಮಿಸಿಕೊಳ್ಳುತ್ತಾರೆ. ಹತ್ತಿರವಿರುವ ಚಪಾತಿ ಮತ್ತು ಅವಲಕ್ಕಿಯನ್ನು ಸೇವನೆ ಮಾಡುತ್ತಾರೆ. ಮತ್ತೆ ಮುಂದೆ ಸಾಗಿ ಪರ್ತಗಾಳಿ ಅಡವಿಯನ್ನು ಮುಟ್ಟಿದಾಗ ಸುಮಾರು ರಾತ್ರಿ ಎಂಟು ಗಂಟೆಯಾಗಿರುತ್ತದೆ. ಅಲ್ಲಿದ್ದ ಒಂದು ಬಯಲು ಸ್ಥಳದಲ್ಲಿ ಹುಲ್ಲುಗಾವಲಿನ ಮೇಲೆ ವಸತಿ ಮಾಡುತ್ತಾರೆ. ಅಂದರೆ ರಾತ್ರಿ ಅಲ್ಲೇ ಕಳೆಯುತ್ತಾರೆ. ಎಲ್ಲರೂ ಉಟ್ಟ ಬಟ್ಟೆಯ ಮೇಲಿದ್ದುದರಿಂದ ರಾತ್ರಿ ಮಲಗಿಕೊಳ್ಳಲು ಕಠಿಣವಾಗುತ್ತದೆ. ಸತ್ಯಾಗ್ರಹಿಗಳು ಮಲಗಿದಾಗ ಮಳೆಯೂ ಕೂಡ ಅವರನ್ನು ಕಾಡುತ್ತದೆ. ಮಲಗಿದಾಗ ಹುಲ್ಲು ಕಡ್ಡಿಗಳು ಚುಂಚುತ್ತಿದ್ದವು. ಸಂಪೂರ್ಣ ಕತ್ತಲೆ ಆವರಿಸುತ್ತದೆ. ಸತ್ಯಾಗ್ರಹಿಗಳ ಬಳಿ ಇದ್ದದ್ದು ಬೆಳಕಿನ ಸಾಧನಗಳೆಂದರೆ ಒಂದು ಬ್ಯಾಟರಿ ಮತ್ತು ಐದಾರು ಬೆಂಕಿ ಪೆಟ್ಟಿಗೆಗಳು ಮಾತ್ರ. ಮಲಗಿದಾಗ ಎರಡು ಬಾರಿ ಹಾವುಗಳು ಸುಳಿದಾಡುತ್ತವೆ. ಬ್ಯಾಟರಿ ಬೆಳಕಿನಲ್ಲಿ ನೋಡಿ ಉಶ್ ಉಶ್ ಎಂಬ ಶಬ್ದ ಮಾಡುತ್ತಾ ಹಾವುಗಳನ್ನು ಓಡಿಸುತ್ತಾರೆ. ಆನಂತರ ಒಂದು ಕಾಡಮೃಗವೂ ಕೂಡ ಅವರ ಬಳಿ ಸುಳಿದಾಡುತ್ತದೆ. ಸುಳಿದಾಡಿ ಮತ್ತೆ ಹೋಗುತ್ತದೆ. ಕೆಲ ಹೊತ್ತಿನ ಮೇಲೆ ಬ್ಯಾಟರಿಯು ಆರಿ ಹೋಗುತ್ತದೆ. ಹಾಗೂ ಹೀಗೂ ಮಾಡಿ ರಾತ್ರಿಯನ್ನು ಕಳೆಯುತ್ತಾರೆ. ಬೆಳಗ್ಗೆ ಎದ್ದು ಕೆಲ ಮೈಲು ಮುಂದೆ ಹೋದರು ಆಗ ಅವರಿಗೆ ಕೋಲೆಂ ಪಣಜಿ ರಾಜಮಾರ್ಗವು ದೊರೆಯುತ್ತದೆ.
ಅವರು ಆ ಮಾರ್ಗದಲ್ಲಿಯೇ ನಡೆದುಕೊಂಡು ಹೋಗುತ್ತಾರೆ. ಆರು ಮೈಲು ಹೋದ ನಂತರ ತಾಲೂಕು ಸ್ಥಳವಾದ ಕಾಣ್ಕೋಣಂ ತಲುಪುತ್ತಾರೆ. ಅಲ್ಲಿ ಹೋಗುವಾಗ ಸ್ಥಳೀಯರು ಪೋರ್ಚುಗೀಸರ ದಬ್ಬಾಳಿಕೆ ಬಗ್ಗೆ ವಿವರಿಸುತ್ತಿರುತ್ತಾರೆ. ಕಾನ್ಕೋಣದಲ್ಲಿ ಪೊಲೀಸ್ ಹಾಗೂ ಮಿಲಿಟರಿ ಠಾಣೆಗಳ ಮುಂದೆ ಸತ್ಯಾಗ್ರಹ ಮಾಡಲು ನಿಂತಾಗ ಮುಂಜಾನೆ ಆರು ಗಂಟೆಯಾಗಿರುತ್ತದೆ. ಸತ್ಯಾಗ್ರಹಿಗಳನ್ನು ಕಂಡು ನಾಯಿಗಳು ಬೊಗಳುತ್ತವೆ. ಕೂಡಲೇ ನಿದ್ರೆಯಲ್ಲಿದ್ದ ಪೋರ್ಚುಗೀಸರು ಹಾಗೂ ಮಿಲಿಟರಿ ಅಧಿಕಾರಿ ಲಘುಬಗೆಯಿಂದ ಎದ್ದು ರೈಫಲ್ ಹಾಗೂ ಇತರೆ ಶಸ್ತ್ರಾಸ್ತ್ರಗಳೊಡನೆ ಬಂದು ಸತ್ಯಾಗ್ರಹಿಗಳನ್ನು ಸುತ್ತುಗಟ್ಟುತ್ತಾರೆ. ಎಲ್ಲರನ್ನೂ ಒಂದು ಕಟ್ಟಡದಲ್ಲಿ ಇರಿಸುತ್ತಾರೆ. ಅಲ್ಲಿ ಕ್ರಿಶ್ಚಿಯನ್ ಪಾದ್ರಿಯೊಬ್ಬರು ಎಲ್ಲರನ್ನೂ ಅವರವರ ಭಾಷೆಯಲ್ಲಿ ಮಾತನಾಡಿಸಿ ಬೇಯುತ್ತಾನೆ. ಆ ಪೋರ್ಚುಗಲ್ ಪಾದ್ರಿಯು ಏನೆಂದು ಬೇಯುತ್ತಾನೆಂದರೆ, ನೀವು ಇಲ್ಲಿಗೆ ಏಕೆ ಬಂದಿದ್ದೀರಿ? ನಾವು ನಿಮ್ಮ ಅಪ್ಪನ ಗಂಟು ತಿಂದಿರುವೆವೋ? ಬರಿಗೈಯಿಂದ ಬಂದರೆ ಗೋವೆಯು ಸಿಗುವುದೆಂದು ನೀವು ನಂಬಿರುವಿರೋ? ನಿಮಗೆ ಅಲ್ಲಿ ತಿನ್ನಲು ಏನೂ ಸಿಗುವುದಿಲ್ಲವೇ ಎಂದು ಮೊದಲಾಗಿ ಅವನು ಮಂದಲಿಸಿದನು. ಕತ್ತಲು ಕೋಣೆಯಲ್ಲಿ ಎಲ್ಲರಿಗೂ ಚಿತ್ರಹಿಂಸೆ ಕೊಡುತ್ತಾರೆ. ಆರು ತಾಸುಗಳ ನಂತರ ಎಲ್ಲರನ್ನು ಮಾಜಾಳಿಗೆ ತಂದು ಬಿಡಲಾಯಿತು. ಶ್ರೀ ವಾಲಿಯವರನ್ನು ಹಾಗೂ ಸ್ತ್ರೀ ಸತ್ಯಾಗ್ರಹಿಗಳನ್ನು ಬೇರೊಂದು ಜೀಪ್ ಮತ್ತು ಕಾರಿನಲ್ಲಿ ಪೋರ್ಚುಗೀಸರು ಅವರನ್ನು ಹೊಡೆಯುತ್ತಾ ಬಂದು ಮಾಜಾಳಿಗೆ ತಂದು ಬಿಡುತ್ತಾರೆ. ಮುರುಗೋಡು ಮಹಾದೇವಪ್ಪನವರನ್ನು ಗದ್ದೆಯಲ್ಲಿ ಉರುಳಿಸಿ ಉರುಳಿಸಿ ಹೊಡೆಯುತ್ತಾರೆ. ಮಾಜಾಳಿಯ ಹತ್ತಿರವಿರುವ ತಮ್ಮ ಗಡಿಯ ಬಳಿ ಪೋರ್ಚುಗೀಸರು ಎಲ್ಲರನ್ನೂ ಇಳಿಸಿ ಹೋಗಿಬಿಡುತ್ತಾರೆ. ನಮ್ಮ ಗಡಿ ಮುಟ್ಟಿದ ಕೂಡಲೇ ಗಡಿಯಲ್ಲಿದ್ದ ನಮ್ಮ ಪೊಲೀಸ್ ಅಧಿಕಾರಿಯೊಬ್ಬರು ಹೆಚ್ಚು ಪೆಟ್ಟು ತಿಂದವರಿಗೆ ಕುಡಿಯಲು ಚಹಾ ಕೊಡುತ್ತಾರೆ. ಆಗ ಮಧ್ಯಾಹ್ನ ಒಂದು ಮೂವತ್ತು ಗಂಟೆಯಾಗಿರುತ್ತದೆ. ಎಲ್ಲರೂ ಹಸಿವೆಯಿಂದ ಬಳಲ್ ಬಳಲುತ್ತಿರುತ್ತಾರೆ. ಧಾರವಾಡದ ಶ್ರೀ ಬಿ ಎ ದೇಸಾಯಿಯವರು ಈ ಗಡಿಯ ಬಳಿ ಒಂದು ಚೀಲದ ತುಂಬ ಬ್ರೆಡ್ಗಳನ್ನು ಕಳುಹಿಸಿರುತ್ತಾರೆ. ಸತ್ಯಾಗ್ರಹಿಗಳಿಗೆ ಬ್ರೆಡ್ಡನ್ನು ಕೊಡುತ್ತಾರೆ. ಸಂತೋಷದಿಂದ ತಿನ್ನುತ್ತಾರೆ. ಬಹಳ ಪೆಟ್ಟು ತಿಂದ ವಾಸು ಎಂಬವರು ಕುಡಿದ ಚಹಾವನ್ನು ವಾಂತಿ ಮಾಡಿಕೊಳ್ಳುತ್ತಾರೆ. ಸ್ವಲ್ಪ ರಕ್ತವು ಬೀಳುತ್ತದೆ. ಅವನಿಗೆ ಮೂರ್ಛೆಯು ಬರುತ್ತದೆ. ಡಾಕ್ಟರನ್ನು ಕರೆತಂದು ಇಂಜೆಕ್ಷನ್ ಮಾಡಿಸುತ್ತಾರೆ. ಎಲ್ಲ ಸತ್ಯಾಗ್ರಹಿಗಳನ್ನು ಕಾರವಾರದ ಸಿವಿಲ್ ಆಸ್ಪತ್ರೆಗೆ ಕರೆದೊಯ್ಯಲಾಗುತ್ತದೆ. ಪೋರ್ಚುಗೀಸ್ ಸರ್ಕಾರದೊಂದಿಗಿನ ರಾಜತಾಂತ್ರಿಕತೆಯ ವೈಫಲ್ಯದ ನಂತರ ಭಾರತ ಸರ್ಕಾರವು ಗೋವೆಯನ್ನು ಬಲವಂತವಾಗಿ ವಶಪಡಿಸಿಕೊಳ್ಳಲು ಭಾರತೀಯ ಸಶಸ್ತ್ರ ಪಡೆಗಳಿಗೆ ಆದೇಶ ನೀಡುತ್ತದೆ.
ಹದಿನೆಂಟು ಮತ್ತು ಹತ್ತೊಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ತೊಂದರಂದು ನಡೆಸಿದ ಮಿಲಿಟರಿ ಕಾರ್ಯಾಚರಣೆಯಲ್ಲಿ ಭಾರತೀಯ ಪಡೆಗಳು ಸ್ವಲ್ಪ ಪ್ರತಿರೋಧದೊಂದಿಗೆ ಗೋವಾವನ್ನು ವಶಪಡಿಸಿಕೊಂಡವು. ಆತ್ಮೀಯರೇ, ಭಾರತಕ್ಕೆ ಸ್ವಾತಂತ್ರ್ಯ ಬಂದರೂ ಗೋವೆಯನ್ನು ಪೋರ್ಚುಗೀಸರು ಬಿಟ್ಟಿರುವುದಿಲ್ಲ. ನಮ್ಮ ದೇಶದ ಜನ ಹಿಂದೆ ತಮ್ಮ ಸುಖ, ಸಂತೋಷ, ನೆಮ್ಮದಿ, ಜೀವನದ ಪ್ರತಿಯೊಂದು ಅಮೂಲ್ಯ ಕ್ಷಣಗಳನ್ನು ತ್ಯಾಗ ಮಾಡಿ ಪರಕೀಯ ನಾಯಿಗಳನ್ನು ದೇಶದಿಂದ ಹೊರಹಾಕಿರುತ್ತಾರೆ. ಭಾರತ ದೇಶ ಕೇವಲ ರಾಜಕಾರಣಿಗಳ ಸ್ವತ್ತಲ್ಲ, ಭಾರತದ ಪ್ರತಿಯೊಬ್ಬರ ಮನೆಯ ರಕ್ತದ ಹನಿಗಳಿಂದ ಕಟ್ಟಿದ ದೇಶ ಭಾರತ. ಸತ್ಯಾಗ್ರಹಿಗಳಿಗೆ ನಮ್ಮದೊಂದು ಸೆಲ್ಯೂಟ್. ಜೈ ಹಿಂದ್.